Hi friends, welcome back to my channel. Good afternoon. ಬರ್ರಿ, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇವಾಗ ನೋಡಿರಿ ಟೈಮ್ ಒಂದು ಗಂಟೆ ಆಗೈತಿ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಇಷ್ಟೋ ತನಕ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಎಲ್ಲ ಕೆಲಸನೂ ಮುಗಿಸ್ಕೊಂಬಿಟ್ಟು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಬಟ್ಟೆ ಅದೆಲ್ಲ ವಾಶ್ ಮಾಡಿದ್ದಾಯ್ತು, ಬಾಂಡೆನೂ ತೊಗೊಂಡೆ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ನೋಡ್ರಿ ಪೂರಿ ಮಾಡಿದ್ದೆ. ನಿನ್ನೆ ನನ್ನ ಮಗಳಂತೂ ಸಾಯಂಕಾಲದಿಂದನೂ ಪೂರಿ ಮಾಡಮ್ಮ ಪೂರಿ ಮಾಡಮ್ಮ ಅಂತ ಹೇಳಕತ್ತಿದ್ಲು. ಹಾಗಾಗಿ ನೈಟ್ ಮಾಡೋಕ್ಕಾಗಿರ್ಲಿಲ್ಲ. ಬೆಳಗ್ಗೆ ಇವತ್ತು ಪೂರಿ ಮತ್ತು ಚಟ್ನಿ ಮಾಡಿದ್ದೆ. ತಿಂದು ಆಕಿನೂ ಸ್ಕೂಲಿಗೆ ಹೋಗ್ಯಾಳ, ಮತ್ತು ಇವ್ರೂ ಡ್ಯೂಟಿಗೆ ಹೋಗ್ಯಾರ ನೋಡ್ರಿ. ಇವತ್ತು ಆಕಿಂದ ಎಕ್ಸಾಮು, ನಿನ್ನೆ ಒಂದು ಎಕ್ಸಾಮ್ ಮುಗೀತು, ಇವತ್ತು ಸೆಕೆಂಡ್ ಇತ್ತು ನೋಡ್ರಿ. ಒಂದು ಗಂಟೆಗೆ ಈಗ ಬರ್ತಾಳೆ, ಆಕಿ ಕರೆಯಕ್ಕಂತ ಹೋಗಕತ್ತಿದ್ದೆ. ಸೊ ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ರಾಯ್ತಂದು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಬೆಳಗ್ಗೆಯಿಂದ ಲಾಗ್ ಮಾಡ್ಬೇಕಂತ ಅಂದ್ಕೊಂಡ್ರೆ ಆಗಲೇ ಇಲ್ಲ ನೋಡ್ರಿ. ಹಾಗಾಗಿ ಈಗ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಬರ್ರಿ, ಇವತ್ತಿನ ಡೇ ರೊಟೀನ ಯಾವ ರೀತಿ ಹೋಗ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಚಾನಲ್ಗೆ ಹೊಸಬ್ರಾಗಿದೆ ಅಂದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ತಾ ಬರ್ರಿ. ಇವಾಗ ತಕ್ಷಣ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೌದನೋ?
ಹ್ಮ್.
ಯಾಕವ್ವ?
ಮನುಷ್ಯಗೂ ಹೇಳ್ಬೇಕು. ಹಾ? ಹಾ? ಅಮ್ಮ, ಮನೆ ಹೋಗ್ಬೇಕು.
ಹಾಂ,
L A N T aeroplane.
Good girl. Friends ನೋಡ್ರಿ, ದಕ್ಷಿಣ ಸ್ಕೂಲಿಂದ ಕರ್ಕೊಂಬಂದೆ. ಬಂದ ತಕ್ಷಣ study start ಆಗೈತೆ ಆಕಿಂದ.
A L E P apple.
ಓದೋದು ಬರೋಣನೇ ಈಗ ಓದೋದು. ಈ ಕಡೆ ನೋಡ್ರಿ, ಇಲ್ಲಿ ಹೋಮ್ವರ್ಕ್ ಇದನ್ನು ಹಾಕ್ಕೊಟ್ಟಿದ್ದೆ, ಇಷ್ಟೊತ್ತಕ ಬರ್ಕೋತ ಕುಂತಿದ್ಲು. ಇದನ್ನು ಎರಡು ಮೂರು ಲೈನ್ ಬರ್ದಾಳ. ಬರ್ದಿದ್ದು ಸಾಕಾಯ್ತು ಅನ್ನೋಷ್ಟಿಗೇನೆ ಇನ್ನು ಮತ್ತೆ ಇದನ್ನು ಓದಕ್ಕೆ ಸ್ಟಾರ್ಟ್ ಮಾಡ್ಯಾಳ. ಬಂದ ತಕ್ಷಣನೇ ಇದೆ ನೋಡ್ರಿ, ಇನ್ನೂ ಡ್ರೆಸ್ ಚೇಂಜ್ನು ಮಾಡಿಲ್ಲ.
A E R O
ಫಸ್ಟ್ ಆಕಿ ಬರೋಣನೇ ಹೋಮ್ವರ್ಕ್ ಮಾಡೋದು, ಏನು ಹಾಕ್ಕೊಟ್ಟಿದ್ದನ್ನ ಮಾಡೋದು, ಇಲ್ಲಾಂತಂದ್ರೆ ಓದ್ಕೊ ಕುಂದ್ರೋದು, ಇದನ್ನು ಮಾಡ್ತಾಳೆ.
N E apple. A P P L E apple.
ಆಮೇಲೆ ಮತ್ತೆ ಸ್ವಲ್ಪ ಬೇಸರ ಆಯ್ತು ಅಂತಂದ್ರೆ ತಿನ್ನೋದು ಉಣೋ ಕಡೆ ಲಕ್ಷ್ಯ ಹೋಗುತ್ತೆ ನೋಡ್ರಿ.
A S S ಬಟ್ಟೆ.
ಈಗ ಇದು ಓದಾಕತ್ತಾಳ, ಬರೀದಂತ್ರ ಮುಗೀತು.
A N T ant.
ಯಾಕಂದ್ರೆ ಏನೂ homework ಇಲ್ಲ. Next ನಾಳೆದು ಎಕ್ಸಾಮ್ದು ಪ್ರಿಪೇರ್ ಆಗೋದಂತಂದ್ರೆ ಮ್ಯಾಥ್ಸ್ ಅದ ರೀ ನಾಳೆಗೆ.
B U T T E N R N Y
ಇವತ್ತು ಕನ್ನಡ ಇತ್ತು, ನಿನ್ನೆ ಇಂಗ್ಲೀಷ್ ಇತ್ತು, ಇವತ್ತು ಕನ್ನಡ ಇತ್ತು, ನಾಳೆ maths ಅದ. ಮ್ಯಾಥ್ಸ್ ಓದೋದು ಬಿಟ್ಟು English ಓದ್ಕೋತ ಕುಂತಾಳ ನೋಡ್ರಿ. ಅದನ್ನು ಹೇಳಕತ್ತೀನಿ, ಕೇಳಲ್ಲಗಳ. ಸೊ ಆಕಿನ ಬಾಡಿ ಆಕಿ ಏನೋ ಮಾಡ್ಕೋತ ಕುಂತಾಳ, ಓದ್ತಾಳಲ್ಲ, ಅದೇ ಒಂದು ಖುಷಿ ಅಂತಂದು ಬಿಟ್ಟಿದ್ದೆ.
butterfly. B O Y boy.
ಓದಾಕತ್ತಾಳ ನೋಡ್ರಿ. ಈಗ ಆಕೆಗೆ ಊಟಕ್ಕೆ ಮಾಡಿಕೊಡ್ತೀನಿ. ಪೂರಿ ಹಿಟ್ಟು ಇನ್ನೊಂದು ಸ್ವಲ್ಪ ಐತಿ, Puri ಮಾಡಿಕೊಡ್ತೀನಿ.
B E
ಅನ್ನನೂ ಅದ ನೋಡ್ರಿ, ಆಕೆ ಏನು ತಿಂತೀನಿ ಅಂತಾಳೆ ಅದನ್ನು ಮಾಡಿಕೊಡ್ತೀನಿ.
A R deer.
ದಕ್ಷ, Puri ಬೇಕಾ ಇನ್ನು ಅನ್ನ ಬೇಕಾ?
ಪುಡಿ.
ಪೂರಿ ಬೇಕಾ?
ಬಿ ಎ ಪುಡಿಡಗ ಸಾಂಬಾರ್.
ಪೂರಿದಾಗ ಸಾಂಬಾರು ಬೇಕಾ?
B
ಚಟ್ನಿಗೆ ಹಾಕಿ ಸಾಂಬಾರು ಅಂತ ನೋಡ್ರಿ. ಪುಟಾಣಿ ಹಿಟ್ಟಿನ ಚಟ್ನಿ ಮಾಡ್ತೀವಲ್ಲ, ಅದು ಅದಕ್ಕೆ ಅದಕ್ಕೆ ಸಾಂಬಾರು ಅಂತಾಳೆ. ಸಾಂಬಾರ Puri ಬೇಕತ್ತ.
B B A B B A N A N A.
ನಿಂಗೆ ಸಾಂಬಾರ ಪೂರಿ ಇಷ್ಟ ಏನಮ್ಮ? ಹಾಂ, ಹಾಂ.
Banana.
Good girl.
C.
Chubby cheeks ನೋಡಲ್ಲ, ಇಲ್ಲ ಐತಿ ಚಬ್ಬಿ ಚಿಕ್ಸ್ ಹೇಳು.
Chubby cheeks, dimple chin, dimple chin, rosy lip, teeth win, curly hair, very fat, eyes are blue, lovely too, teacher best, is you. Yes, yes, yes.
Good girl.
ಇವೆಲ್ಲ.
ಓದಾಕತ್ತಾಳ. ಇವಾಗ ಆಕಿಗೆ puri ಮಾಡ್ಕೊಂಬಂದು ಕೊಟ್ಟು ಊಟ ಮಾಡಿಸ್ತೀನಿ ರೀ.
C R O W crow.
ಊಟ ಮಾಡಿಸ್ಬಿಟ್ಟು ಮತ್ತು ನೆಕ್ಸ್ಟ್ ಏನು ಕೆಲಸ ಅದ ನೋಡ್ತೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತಿ. ಇನ್ನು ಬಟ್ಟೆ ಒಣಾಕಿ ನೋಡ್ರಿ ಅಲ್ಲಿ ಹೊರಗೆ, ಅವಿಷ್ಟು ಒಣಗಿದ್ಮೇಲೆ ತೊಗೊಂಡು ಬಂದು ಅವಿಷ್ಟೆಲ್ಲ ಮಡಚಿಡ್ತೀನಿ. ನೋಡೋಣ, ಟೈಮ್ ಸಿಕ್ಕರೆ ಬಟ್ಟೆ ಇಸ್ತ್ರಿ ಮಾಡಬೇಕು. ಇವ್ರ ಶರ್ಟ್ ಎಲ್ಲ ಭಾಳ ಅದಾವು, iron ಮಾಡಬೇಕು.
C A T cat.
ನೋಡ್ತೀನಿ, ಈಕಿನ್ನ ಊಟ ಮಾಡಿಸ್ಬಿಟ್ಟು ಆಮೇಲೆ ಏನಾದರೂ ಮಾಡ್ಕೋತ ಕುಂದಿರ್ತೀನಿ ರೀ.
C A O C K cock.
ಬರ್ರೀಗ ಪೂರಿ ಮಾಡ್ಕೊಡ್ಲಿ ಅಮ್ಮ?
C O W ಇದೇನು?
ಕೌ.
ಕೌ.
ಹ್ಞೂ. ದಕ್ಷನ ಸ್ಕೂಲಿಂದ ಕರ್ಕೊಂಡು ಬಂದ್ಮೇಲೆ ನೋಡ್ರಿ, ಆಕೆಗೆ ಪೂರಿ ಬೇಕಂತ ಹೇಳಿದ್ಲು. ನಾ ಆಕೆ ಬರೋದ್ರಾಗೆ ನಾನು ಸ್ವಲ್ಪ ಬಾಂಡೆದೆಲ್ಲ ತೊಳೆದಿದ್ದೆ. ಇನ್ನೊಂದು ಸ್ವಲ್ಪ ಇವೆಲ್ಲ ಮತ್ತು ಆಕಿ ಬಂದಮೇಲೆ ತಿಂದಿಂದು ಆಮೇಲೆ ಎಲ್ಲಷ್ಟು ಕ್ಲೀನಾಗಿ ತೊಳ್ಕೊಂಡು ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕಂತೇಳಿ ಅದನ್ನೆಲ್ಲ ಹಂಗೆ ಬಿಟ್ಟಿದ್ದೆ ನೋಡಿರಿ. ನಾನು ತಿಂದು ಭಾಳ ಹೊತ್ತೇನು ಆಗಿರಲಿಲ್ಲ, ಸ್ವಲ್ಪ ಹೊತ್ತು ಅಷ್ಟೇ ಆಗಿತ್ತು. ಹಾಗಾಗಿ ಗ್ಯಾಸ್ ಕಟ್ಟೆಲ್ಲ ಹಂಗನೇ ಕ್ಲೀನ್ ಮಾಡ್ಲಾರ್ದೆ ಇಟ್ಟಿದ್ದೆ. ಫೈನಲಾಗಿ ಒಮ್ಮೆ ಕ್ಲೀನ್ ಮಾಡ್ಕೊಂಡ್ಬಿಟ್ನಿ ಅಂದ್ರೆ ಒಂದು ಸ್ವಲ್ಪ ಆಮೇಲೆ ನನಗೂ ಆರಾಮ ಅನ್ನಿಸ್ತದೆ ಅಂತಂದ್ಬಿಟ್ಟು ಇವಾಗ ಆಕಿ ಬಂದಮೇಲೆ ಒಂದು ಸ್ವಲ್ಪ ಆಕಿನೂ ಬರ್ಕೋತ ಓದ್ಕೋತ ಕುಂತಿದ್ಲು ನೋಡ್ರಿ. ಅದಾದಮೇಲೆ ಇವಾಗ ಪೂರಿ ಮಾಡಿಕೊಡು ಅಂದ್ಲು. ಈಗ ಪೂರಿನ ಮಾಡಾಕತ್ತೀನಿ. ನಾನು ಆಕಿನ ಜೊತೆನೇ ಒಂದು ಸ್ವಲ್ಪ ತಿಂದ್ರಾಯ್ತು ಅಂತಂದು ಆಕಿ ಬರೋಕ್ಕಿಂತ ಮುಂಚೆ ನಾನು ಒಂದು ಸ್ವಲ್ಪ ಹೊತ್ತು ತಿಂದು ತಿಂದು ಬಟ್ಟೆ ಅದೆಲ್ಲ ಒಗೆದು ಹಾಕಿ ಬಾಂಡೆ ತೊಳೆದಿದ್ದೆ ನೋಡಿರಿ. ಇವಾಗ ಏನೈತಲ್ಲ, ಆಕಿನ ಜೊತೆ ನಾನು ಒಂದು ಸ್ವಲ್ಪ ತಿಂದು ಮಧ್ಯಾಹ್ನ ಊಟ ಮುಗಿಸ್ಕೊಂಡ್ಬಿಟ್ರೆ ಆಯ್ತು ಅಂತಂದು ಇಬ್ರಿಗೂ ಪೂರಿ ಮಾಡಾಕತ್ತೀನಿ ನೋಡಿರಿ. ಈ ಕಡೆ ಎಣ್ಣೆ ಬಿಸಿ ಇಟ್ಕೊಂಡಿನಿ, ಈ ಕಡೆ ಪೂರಿನ ಮಾಡಾಕತ್ತೀನಿ. ನಾನು ಮಾಡಿರೋಂಥ ಪೂರಿ ಮೈದಾ ಹಿಟ್ಟಿಂದ ಅಲ್ರಿ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಹಂಗಾಗಿ ನಾನು ಭಾಳ ದಿನವೇ ಆಯಿತು, ಮೊದಲೆಲ್ಲ ನಾವು ಪೂರಿನ ಮೈದಾ ಹಿಟ್ಟಿಂದ ಮಾಡ್ತಿದ್ವಿ. ಆಮೇಲೆ ಏನು ಗೊತ್ತಾಯ್ತಲ್ಲ ಮೈದಾ ಹಿಟ್ಟು ಒಳ್ಳೇದಲ್ಲ ಅಂತಂದ್ಬಿಟ್ಟು ಆವಾಗಲಿಂದ ನಾವು ಮೈದಾ ಹಿಟ್ಟನ್ನ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ಜಾಸ್ತಿ ಅನ್ನೋಕ್ಕೇನ್ರಿ ಯೂಸ್ ಅಂತೂ ಮಾಡೋದೇ ಇಲ್ಲ, ಎದಕ್ಕೂ ನಾವು ತರೋದೇ ಇಲ್ಲ ಮೈದಾ ಹಿಟ್ಟು. ಹೋಳ್ಗೆ ಮಾಡಿದ್ರಷ್ಟೇ, ಚಪಾತಿ ಮಾಡಿದ್ರಷ್ಟೇ, ಪೂರಿ ಮಾಡಿದ್ರು ಅಷ್ಟೇ, ಏನು ಮಾಡಿದ್ರು ನಾನು ಗೋಧಿ ಹಿಟ್ಟಿಂದನೇ ಮಾಡ್ಕೊತೀನಿ. ಗೋ ಮೈದಾ ಹಿಟ್ಟಂತೂ ಒಂದು ಸ್ವಲ್ಪನೂ ತರೋದಿಲ್ಲ ನಾನು. ಇವಾಗ ಗೋಧಿ ಹಿಟ್ಟಿನಿಂದನೇ ಪೂರಿನ ಮಾಡಾಕತ್ತೀನಿ. ಬೆಳಗ್ಗೆ ನಾನು ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹಿಂಗೆ ಅನಿವಾರ್ಯ ಕಾರಣದಿಂದ ನನ್ಗೆ ಸ್ವಲ್ಪ ಆಗಲಿಲ್ಲ ನೋಡಿರಿ. ಇವಾಗ ಮಧ್ಯಾಹ್ನ ಮಾಡಾಕತ್ತಿದ್ನಲ್ಲ, ಸುಮ್ಮನೆ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೆ. ಬೆಳಗ್ಗೆ ಮಾಡಬೇಕು ಅಂತ ಭಾಳಷ್ಟು ಅಂದ್ಕೊಂಡಿದ್ದೆ ನಾನು, ಪೂರಿ ಮತ್ತು ಚಟ್ನಿದು ಒಂದು ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು.
ಆಗಲೇ ಇಲ್ಲ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೋತೀನಿ ನೋಡಿರಿ. ನನ್ನ ಮಗಳಿಗೆ ಯಾಕೋ ಏನೋ ಗೊತ್ತಿಲ್ಲ, ನಿನ್ನೆಯಿಂದಲೂ ಅಮ್ಮ ಪೂರಿ ಬೇಕು, ಅಮ್ಮ ಪೂರಿ ಬೇಕು ಅಂತ ಹೇಳಕತ್ತಿದ್ಲು. ಆಕಿನ ಮನಸ್ಸಿಗೆ ಬೇಜಾರು ಮಾಡೋಕ್ಕೂ ಇಷ್ಟ ಇಲ್ಲ. ನಿನ್ನೆ ನೈಟೇ ಮಾಡ್ಬೇಕು ಅಂದ್ಕೊಂಡೆ, ಬಟ್ ರೊಟ್ಟಿ ಮಾಡಿದ್ನಲ್ಲ, ಹಾಗಾಗಿ ಇನ್ನು ರೊಟ್ಟಿನೂ ಉಳಿತಾವು, ಯಾರು ತಿನ್ನೋದಿಲ್ಲ ಅಂತಂದ್ಬಿಟ್ಟು ಪೂರಿನ ಇವತ್ತು ಬೆಳಗ್ಗೆ ಮಾಡ್ಕೊಂಡ್ರಾಯ್ತು, ರಾತ್ರಿ ರೊಟ್ಟಿ ಊಟ ಮಾಡಮ್ಮ ಅಂತ ಅಂದ್ಬಿಟ್ಟು ಆಕೆಗೆ ರಾತ್ರಿ ರೊಟ್ಟಿನ ಮಾಡಿಕೊಟ್ಟಿದ್ದೆ, ಊಟ ಮಾಡಿದ್ಲು. ಇವಾಗ ಏನಂದ್ಲ, ಬೆಳಗ್ಗೆ ಪೂರಿ ಮಾಡಿದ ತಕ್ಷಣ ಎಷ್ಟು ಖುಷಿ ಆದ್ಲಪ್ಪ ಅಂತಂದ್ರೆ, ಅಮ್ಮ ನಾನು ನಿನ್ನೆ ಹೇಳಿದ್ದೆ ಇವತ್ತು ಮಾಡ್ದಿ ಅಮ್ಮ ಅಂತ ಅಂದು ಫುಲ್ ಖುಷಿಯಾಗಿದ್ಲು ನೋಡಿರಿ. ಮಕ್ಳು ಕೇಳಿದ್ದನ್ನು ಮಾಡಿ ಕೊಟ್ಟಾಗ ಅವ್ರಿಗೂ ಖುಷಿ ಆಗ್ತದೆ, ನಮಗೂ ಒಂಥರ ಖುಷಿ ಆಗ್ತದೆ. ಅವ್ರು ತಿನ್ನೋದೇ ಹೆಚ್ಚು ನೋಡಿರಿ. ಯಾಕಂತಂದ್ರೆ ಊಟನೇ ಈಗಿನ ಮಕ್ಕಳಂತೂ ಊಟ ಸರಿಯಾಗಿ ಮಾಡೋದೇ ಇಲ್ಲ. ಅವ್ರಿಗೆ ಮಾ ಹೇಳಿದ್ದನ್ನು ಮಾಡಿಕೊಟ್ವಿ ಅಂದ್ರೆ ಖುಷಿ ಇಷ್ಟಪಟ್ಟು ಖುಷಿಯಿಂದ ತಿಂತಾರಲ್ಲ, ಅದೇ ಒಂಥರ ಸಮಾಧಾನ ಅಂತ ಅನ್ನಿಸ್ತೈತಿ. ಪೂರಿ ನೋಡಿರಿ ಎಷ್ಟು ಮಸ್ತಾಗಿ ಉಬ್ಬಕತ್ತಾವ ಅಂದ್ಬಿಟ್ಟು. ಮೈದಾ ಹಿಟ್ಟಿನಿಂದ ಮಾಡಿರೋಂಥ ಪೂರಿಗಿಂತಲೂ ಗೋಧಿ ಹಿಟ್ಟಿಂದ ಮಾಡಿರೋಂಥ ಪೂರಿ ಒಳ್ಳೆಯದು. ಹೆಲ್ದಿ ಅಂತ ಹೇಳೋಕ್ಕಾಗಂಗಿಲ್ಲ ನೋಡಿರಿ. ಯಾಕಂದ್ರೆ ಇದು ಆ ಎಣ್ಣೆನ ಡೀಪ್ ಫ್ರೈ ಮಾಡಿರ್ತೀವಲ್ಲ ಎಣ್ಣೆ ಒಳಗೆ, ಹಾಗಾಗಿ ಇದೇನು ಹೆಲ್ದಿ ರೆಸಿಪಿ ಅಂತೇನಲ್ಲ. ಬಟ್ ಹೆಲ್ ಅಷ್ಟ್ರದಾಗೇ ಅನ್ಹೆಲ್ದಿ ಒಳಗೇ ಸ್ವಲ್ಪ ಹೆಲ್ದಿ ಮಾಡ್ಕೋಬೇಕು ಅಂತಂದ್ರೆ ಗೋಧಿ ಹಿಟ್ಟಿನಿಂದ ಮಾಡ್ಕೋಬೋದು. ಮೈದಾ ಹಿಟ್ಟಕ್ಕಿಂತಲೂ ಗೋಧಿ ಹಿಟ್ಟಿನಿಂದ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಪರವಾಗಿಲ್ಲ ನೋಡಿರಿ. ಪೂರ್ತಿ ಅನ್ಹೆಲ್ದಿಕ್ಕಿಂತಲೂ ಒಂಚೂರು ಹೆಲ್ದಿಯಾಗಿ ಮಾಡ್ಕೋಬೋದು. ನೋಡಿರಿ ಎಷ್ಟು ಮಸ್ತಾಗಿ ಉಬ್ಬಕತ್ತಾವ ಅಂತೇಳಿ. ಪೂರಿ ಅಂತೂ ಒಂದು ಸ್ವಲ್ಪನೂ ಫೇಲ್ ಆಗಂಗಿಲ್ಲ ರೀ, ಅಷ್ಟು ಚಲೋ ಬರ್ತಾವು. ಗೋಧಿ ಹಿಟ್ಟಿನಿಂದ ಮಾಡಿದ್ರಂತೂ ಟೇಸ್ಟು ಸೂಪರಾಗಿರ್ತೈತಿ ಮತ್ತು ಅಷ್ಟೇ ಮಸ್ತಾಗಿ ಉಬ್ಬಿ ಬರ್ತಾವೆ ನೋಡಿರಿ. ಇದ್ರ ಜೊತೆ ನಾನು ಪುಟಾಣಿ ಹಿಟ್ಟಿನ ಚಟ್ನಿಯನ್ನು ಮಾಡ್ಕೊಂಡಿದ್ದೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ ನೋಡಿರಿ ಆ ಚಟ್ನಿ. ಭಾಳಷ್ಟು ಸಲ ಅದು ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ಬಟ್ ಇವತ್ತೇನು ನಾನು ಯಾವುದೇ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ ಅಂತ ಆವಾಗಲೇ ಹೇಳಿದೆ ನೋಡಿರಿ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಇದನ್ನೇ ಮಾಡ್ಕೊಂಡಿದ್ದೆ. ಪಲ್ಯ ಗಿಲ್ಯ ಏನೂ ಮಾಡ್ಕೊಳ್ಳಿಲ್ಲ ರೀ, ಬರೀ ಚಟ್ನಿ ಅಷ್ಟೇ ಮಾಡಿಬಿಟ್ಟಿದ್ದೆ ನಾನು. ಅಷ್ಟೇ ಮಾಡ್ಕೊಂಬಿಟ್ರೆ ಇವರು ದಕ್ಷಗೂ ಇಷ್ಟ ಆಗ್ತದೆ, ಇವ್ರಿಗೂ ಇಷ್ಟ ಆಗ್ತದೆ. ಸೊ ಹಂಗಾಗಿ ನಾನು ಪಲ್ಯ ಮಾಡೋದು ಕಡಿಮೆ ಪೂರಿ ಮಾಡಿದಾಗ. ನನಗಿಷ್ಟ ಪಲ್ಯ ಮಾಡಿಕೊಂಡು ಚಟ್ನಿ ಎರಡು ಕಾಂಬಿನೇಷನ್ ಆಗಿ ತಿನ್ನೋದಕ್ಕೆ. ಬಟ್ ಇವ್ರಿಗೆ ಅರ್ಜೆಂಟ್ ಇದ್ದಾಗ ಈ ರೀತಿ ಮಾಡಿಕೊಟ್ರೆ ಅವ್ರೂ ಹಂಗೇ ತಿಂತಾರೆ. ಚಟ್ನಿ ಒಂದು ಪುಟಾಣಿ ಹಿಟ್ಟಿನ ಚಟ್ನಿ ಮಾಡಿದ್ರಂತೂ ಯಾವ ಪಲ್ಯನೂ ಬೇಕಾಗಿಲ್ಲ ನೋಡ್ರಿ, ಅಷ್ಟು ಮಸ್ತಾಗಿ ಟೇಸ್ಟ್ ಅನ್ನಿಸ್ತೈತಿ. ನೋಡ್ತಿರ್ಬೋದು ಪೂರಿ ಎಷ್ಟು ಮಸ್ತಾಗಿ ಉಬ್ಬಿ ಬರಾಕತ್ತಾವ ಅಂತೇಳಿ, ಕಲರ್ ನೋಡ್ರಿ ಎಷ್ಟು ಚಲೋ ಬಂದಾವ ಅಂತೇಳಿ. ಈ ರೀತಿ ಗೋಧಿ ಹಿಟ್ಟಿನಿಂದ ಪೂರಿನ ಮಾಡ್ಕೊಂಡ್ರೆ ಟೇಸ್ಟು ಸೂಪರಾಗಿರ್ತೈತಿ ಮತ್ತು ಚಟ್ನಿ ಜೊತೆ ಕಾಂಬಿನೇಷನ್ ಆಗಿ ಸೂಪರಾಗಿ ಅನ್ನಿಸ್ತೈತಿ ನೋಡ್ರಿ. ನೋಡ್ರಿ ಒಂದು ಪೂರಿನೂ ಫೇಲ್ ಆಗೋವಂಥ ಚಾನ್ಸೇ ಇಲ್ಲ, ಎಲ್ಲ ಪೂರಿಗಳ್ನು ಅಷ್ಟು ಮಸ್ತಾಗಿ ಉಬ್ಬಿ ಬರ್ತಾವೆ. ಈ ರೀತಿ ನಾನು ಮಧ್ಯಾಹ್ನಕ್ಕೆ ಪೂರಿನ ಮಾಡಿದೆ. ಬೆಳಗ್ಗೆ ಒಂದು ಟ್ರಿಪ್ ಮುಗಿದಿತ್ತು, ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನ ಇಟ್ಕೊಂಡಿದ್ದೆ. ಯಾಕಂದ್ರೆ ಆಕೆ ದಕ್ಷ ಸ್ಕೂಲಿಂದ ಬಂದ್ಮೇಲೆ ಕೇಳ್ತಾಳ ಅಂತ ಗೊತ್ತಿತ್ತು. ಇದಲ್ಲದೆ ನಾನು ನೈಟ್ ಸತ್ಯಕ್ಕೆ ಆಕಿ ಪೂರಿನೇ ಮಾಡಿಕೊಡಮ್ಮ ಅನ್ನಕತ್ತಿದ್ಲು. ನಾನೇ ಮತ್ತು ಬೈದು ಚಂತಕ ಪೂರಿ ತಿಂತೀನಂತಕ್ಕೆ ಬೈದ್ಮೇಲೆ ಮತ್ತು ರಾತ್ರಿ ಬಿಟ್ಲು ನೋಡ್ರಿ.
ಹಾಂ, ನೋಡ್ತಿರ್ಬೋದು ಎಲ್ಲ ಪೂರಿನೂ ಎಷ್ಟು ಮಸ್ತಾಗಿ ಉಬ್ಬೋದು ಅಂತೇಳಿ. ಇವಾಗ ಪೂರಿ ಎಲ್ಲ ಮಾಡಿದ್ದಾದ್ಮೇಲೆ ದಕ್ಷಾಗೂ ಊಟಕ್ಕೆ ಕೊಡ್ತೀನಿ. ಇವಾಗ ನಾನು ಆಕಿನ ಜೊತೆನೇ ಸೇರಿ ಊಟನ ಮಾಡ್ಕೊಂಡ್ಬಿಡ್ತೀವಿ. ಇಬ್ಬರು ಒಮ್ಮೆಲೆ ಊಟ ಮುಗಿಸ್ಕೊಂಡ್ಬಿಟ್ಟು ಒಮ್ಮೆ ಗ್ಯಾಸ್ ಕಟ್ಟೆದೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಉಳಿದಿರೋಂಥ ಬಾಂಡೆ ಎಲ್ಲ ತೊಳ್ಕೊಂಬಿಟ್ನಿ ಅಂತಂದ್ರೆ ಎಲ್ಲ ಕೆಲಸ ಕಂಪ್ಲೀಟ್ ಆದಂಗೆ ಆಗ್ತದೆ ನೋಡಿರಿ. ಸ್ವಲ್ಪ ಬಾಂಡೆ ತೊಳ್ಕೊಂಡಿದ್ದೆ, ಆಮೇಲೆ ಲೇಟ್ ಆದಮೇಲೆ ಮತ್ತು ಒಮ್ಮೆ ಜಾಸ್ತಿ ಆಗಿಬಿಡ್ತಾವು, ಆಮೇಲೆ ತಿಕ್ಬೇಕಂತಂದ್ರೆ ಬೇಜಾರಾಗ್ತದೆ ಅಂತಂದು ಆಕೆ ಬರೋಕ್ಕಿಂತ ಮುಂಚೆನೇ ಎಲ್ಲ ಮಾಡ್ಕೊಂಡಿದ್ದೆ ನೋಡಿರಿ. ಇನ್ನೊಂದು ಸ್ವಲ್ಪ ಅಷ್ಟೇ ಬಾಂಡೆ ಉಳಿದಿದ್ದು. ಇವಾಗ ನಾಷ್ಟದೆಲ್ಲ ಮಾಡಿಬಿಟ್ಟು ಎಲ್ಲ ಬಾಂಡೆದೆಲ್ಲ ತೊಳೆದಕ್ಕೆ ನಾಷ್ಟದೆಲ್ಲ ಮಾಡಿ ಬಾಂಡೆ ತೊಳೆದ್ಬಿಟ್ಟು ಇವಾಗ ನಾನು ಇಸ್ತ್ರಿ ಮಾಡಾಕತ್ತೀನಿ ನೋಡಿರಿ. ಇವರು ಶರ್ಟ್ಗಳೆಲ್ಲ ಹಂಗೆ ಉಳಿದಿದ್ದು, ಎಷ್ಟು ದಿನ ಆಯಿತು ಮಾಡಿರಲಿಲ್ಲ. ಹೋದ ಸಲ ಮಾಡಿದ್ರಾಗನೇ ಇನ್ನೊಂದು ಎರಡು ಮೂರು ಶರ್ಟ್ ಅಷ್ಟೇ ಉಳಿದಿದ್ದು ನೋಡಿರಿ ಐರನ್ ಮಾಡಿರೋವಂಥದ್ದು. ಇವಾಗ ನಾನು ಐರನ್ ಮಾಡಿಟ್ನಿ ಅಂತಂದ್ರೆ ಮತ್ತೊಂದು ವಾರ ಹದಿನೈದು ದಿನ ಹೋಗ್ತದೆ ಅಂತಂದು ಮತ್ತು ಇವಾಗ ಐರನ್ ಮಾಡಾಕತ್ತೀನಿ. ನಾ ಐರನ್ ಮಾಡ್ಬೇಕಾದ್ರೆ ನನ್ನ ಮಗಳು ಬಂದು ವೀಡಿಯೋ ಮಾಡಾಕತ್ತಾಳ ನೋಡ್ರಿ. ಆಕೆ ವೀಡಿಯೋ ಮಾಡೋದು ನನಗೆ ಫಸ್ಟಿಗೆ ಗೊತ್ತಿರಲಿಲ್ಲ, ಆಮೇಲೆ ನೋಡ್ಬಿಟ್ಟು ಆಕೆಗೆ ಮಾಡಾಕತ್ತಾಳ ಒಂಥರ ಖುಷಿ ಆಯಿತು. ಆಯ್ತಮ್ಮ ಈ ರೀತಿ ಮಾಡು ಅಂತಕ್ಕೆ ಅಂದೆ. ಇದು ನಾನೇನು ವೀಡಿಯೋ ಮಾಡ್ಕೋಬೇಕನ್ನೋದು ಇರಲಿಲ್ಲ, ಆಕೆ ಮಾಡಿದ್ಲಲ್ಲ ಖುಷಿ ಆಯ್ತು ನೋಡಿರಿ. ಇವಾಗ ಇಷ್ಟು ಎಲ್ಲ ಐರನ್ ಮಾಡಾಕತ್ತೀನಿ. ಭಾಳ ಶರ್ಟ್ ಇರಲಿಲ್ಲ, ಒಂದು ಐದಾರು ಶರ್ಟ್ ಅಷ್ಟೇ ಇದ್ದು. ಅವಿಷ್ಟು ಮಾಡ್ಕೋಬೇಕಾದ್ರೆ ಒನ್ ಅವರ್ ಆಗ್ತದೆ. ಇವು ಕರೆಂಟ್ ಐರನ್ ಬಾಕ್ಸ್ ಇರ್ತಾವೆ ನೋಡ್ರಿ, ಇವಕ್ಕೂರಿಂತ ಅಷ್ಟು ಜಲ್ದಿ ನೀಟಾಗಿ ಕುಂದ್ರಂಗಿಲ್ಲ, ಕುಂತ್ರೂ ಜಲ್ದಿನೇ ಇಸ್ತ್ರಿ ಹೋಗ್ಬಿಡ್ತಾವೆ ನೋಡ್ರಿ. ಸುಮ್ಮ ಅಷ್ಟ್ರ ಮಟ್ಟಿಗೆ ಚಲೋ ಅನ್ನಿಸ್ತೈತಿ. ಹಾಗಾಗಿ ನಾನು ಇಷ್ಟೇ ನಡೀತದೆ. ಇವ್ರೂ ಒಂದೇ ಸಲಕ್ಕೆ ನೋಡ್ರಿ ಇವ್ರು ಶರ್ಟ್ ಹಾಕೊಳ್ಳೋದು, ಇವತ್ತೊಂದು ಸಲ ಹಾಕೊಂಡು ಹೋದ್ರಂದ್ರೆ ಮತ್ತೆ ನೆಕ್ಸ್ಟ್ ಡೇ ಅದು ಒಗ್ಯಾಕ ಹಾಕಿರ್ತಾರೆ. ಹಾಗಾಗಿ ಸುಮ್ಮನೆ ಹಂಗೆ ಅವಾಗವಾಗ ಮಾಡ್ಕೋತಿದ್ರೆ ಇಸ್ತ್ರಿ ಬಟ್ಟೆನೂ ಕಮ್ಮಿ ಆಗ್ತಾವೆ. ಹೊರಗಡೆ ಹೋಗಿ ಕೊಟ್ರೆ ಅಂತಂದ್ರೂ ಜಾಸ್ತಿ ರೇಟ್ ನೋಡ್ರಿ, ಈಗೆಲ್ಲ ಐರನ್ ಮಾಡೋಕೆ ಜಾಸ್ತಿ ರೇಟ್ ತೊಗೋತಾರೆ. ಸುಮ್ಮನೆ ಇದ್ರೊಂದು ನಾವು ಖಾಲಿ ಕುಂತಾಗ ಈ ರೀತಿ ಮಾಡಿದ್ರೆ ದುಡ್ಡನ್ನ ಸೇವ್ ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ಐರನ್ನ ಮನೆಗೆ ಮಾಡ್ತೀನಿ. ಅಷ್ಟು ನೀಟಾಗೇನು ಬರಲ್ಲ, ತಕ್ಕ ಮಟ್ಟಿಗೆ ಮಾಡ್ಕೋತೀನಿ ನೋಡ್ರಿ. ಸಾಕಲ್ಲ ಇಷ್ಟೇ ನಾವು ಸಣ್ಣ ಪುಟ್ಟ ಮಾಡಿಕೊಂಡು ಸಣ್ಣ ಪುಟ್ಟ ಒಂದು ವಿಷಯಗಳ್ದಾಗನೇ ದುಡ್ಡನ್ನ ಸೇವ್ ಮಾಡಿದ್ವಿ ಅಂತಂದ್ರೆ ಒಂದು ರೀತಿ ನಮಗೂ ಕೂಡ ಹೆಲ್ಪ್ ಆಗ್ತದೆ ನೋಡ್ರಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಐರನ್ ಮಾಡಿದ್ದೆಲ್ಲ ಆಯಿತು.
ಸ್ಕೂಲಿ ಡ್ರೆಸ್ ಹಾಕೊಂಡಿನಿ.
ಸರಿ ಹೋತಾವು. ಐರನ್ ಮಾಡಿದ್ದು ಆಯ್ತು ನೋಡ್ರಿ. ಇಷ್ಟು ಶರ್ಟ್ ಐರನ್ ಮಾಡಿಕೊಂಡೆ.
ಸುಲಿ ಡ್ರೆಸ್ ಹಾಕೊಂಡಿನಿ.
ಅದೊಂದು ಶರ್ಟ್ ಮಾಡ್ಬೇಕಂದೆ, ಅದು ಐರನ್ ಮಾಡೋಂಗಿಲ್ಲ ನೋಡ್ರಿ. ಅದ್ರ ಮ್ಯಾಲೂ ಕೂಡ ಕೊಟ್ಟಾರ do not iron ಅಂತ ಹೇಳ್ಬಿಟ್ಟು. ಹಾಗಾಗಿ ಐರನ್ ಮಾಡಿದ್ರೆ ಸುಟ್ಟು ಹೋಗ್ತದೆ ಅದು, ಬಿಟ್ಟೆ. ಇಷ್ಟು ಶರ್ಟ್ನ ಮಾಡಿ ನೋಡ್ರಿ. ಎಷ್ಟಂದ್ರೆ one two three four five six seven, ಇನ್ನೊಂದೆರಡು ಒಳಗೆ ಇಟ್ಟೀನಿ ರೀ. ಮತ್ತೊಂದು ಎರಡು ಮೂರು ಪ್ಯಾಂಟ್ನು ಮಾಡಿದೆ. ಇಷ್ಟು ಶರ್ಟ್ಗಳು ಮಾಡಿದಂದ್ರೆ ಮುಗೀತು, ಒಂದು ವಾರ ಹದಿನೈದು ದಿನ ಹೋಗ್ತದಿದು. ಮತ್ತು ಕೆಲವೊಂದು ಫಾ ಫಂಕ್ಷನ್ಗೆ ಹಾಕುವಂಥ ಶರ್ಟ್ಗಳು ಇದ್ದು ನೋಡ್ರಿ, ಅವನು ಐರನ್ ಮಾಡಿಟ್ಟೀನಿ. ಇಷ್ಟು ಕೆಲಸ ಆಯಿತು. ಇನ್ನು ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಯ್ತು ನೋಡ್ರಿ. ಇವಾಗ ಕಸದೆಲ್ಲ ಹುಡುಕ್ಬೇಕು. ಒಂದು ಅಂಗಣ ಒಂದು ಕೆಲಸಗಳು ಕಂಟಿನ್ಯೂ ಆಗಿ ನಡ್ದದ ನೋಡ್ರಿ. ಇವಾಗ ಇವೆಲ್ಲ ಟ್ರೆಸ್ರಾಗ ಇಟ್ಬಿಟ್ಟು ಕಸದೆಲ್ಲ ಹುಡುಗಿ ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ಚಬೇಕು. ಬರ್ರಿ ಈಗ ಅವೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಿಮ್ಗೆ ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿರಿ ಕೈಕಾಲು ಮುಖ ತಗೊಂಡಿದ್ದಾಯಿತು. ಕಸದೆಲ್ಲ ಹುಡುಗಿ ಕೈಕಾಲು ಮುಖ ತಗೊಂಡು ಇವಾಗ ದೇವ್ರ ಮುಂದೆ ದೀಪನ ಹಚ್ಚಿ ನೋಡಿರಿ. ದೇವ್ರ ಮುಂದೆ ದೀಪ ಹಚ್ಚಿದಾದ್ಮೇಲೆ ಇಲ್ಲಿ ನಾನು ಚಹಾ ಮಾಡಕತ್ತೀನಿ ನೋಡ್ರಿ. ಚಹಾ ಮಾಡಕತ್ತೀನಿ. ಇನ್ನು ಇನ್ನೊಂದು ಸ್ವಲ್ಪ ಪೂರಿ ಉಳ್ದಾವ್ರಿ, ಅವಂದ್ರೂ ಇನ್ನು ಆಕಳದು ಬಂದ್ರೆ ಕೊಡ್ತೀನಿ. ಈಗ ಚಹಾ ಮಾಡಿಬಿಟ್ಟು ಚಹಾ ಕುಡಿಬೇಕು. ಬರ್ರಿ ಇವಾಗ ಚಹಾ ಕುಡಿಯೋಣ. ಚಹಾ ಕುಡ್ಬಿಟ್ಟು ಮತ್ತೆ ನಿಮ್ಗೆ ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವೆಲ್ಲ ಸಂಜೆ ಅಡುಗೆ ಮಾಡ್ಬೇಕು ನೋಡ್ರಿ. ಏನೆಲ್ಲ ಅಡುಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಇವಾಗ ಇನ್ನು ಹಾಸ್ಪಿಟ್ಲಿಗೆ ಹೋಗಬೇಕು. ಒಂಚೂರು ಇನ್ಫೆಕ್ಷನ್ ಆದಂಗೆ ಆಗೈತಿ, ಹಾಗಾಗಿ ಹುಷಾರಿಲ್ಲ ನೋಡ್ರಿ. ಇವಾಗ ಚಾದೆಲ್ಲ ಕುಡ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಚಾದೆಲ್ಲ ಕುಡಿದು ಈಗ ಮತ್ತೆ ರೆಡಿ ಆದೆ ನೋಡ್ರಿ, ಡ್ರೆಸ್ ಹಾಕೊಂಡ್ಬಿಟ್ಟು. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಕ್ಲಿನಿಕ್ ಹೋಗಿ ಬರ್ಬೇಕು ನೋಡ್ರಿ. ಇಲ್ಲೇ ಲೇಡೀಸ್ ಡಾಕ್ಟ್ರ್ ಅದಾರ ಮಾರ್ಕೆಟ್ ಒಳಗೆ, ಅಲ್ಲಿ ಹೊಂಟೀನಿ. ಹಾಂ, ಕಾಣ್ಸಕತ್ತಿ ಕಾಣ್ಸಕತ್ತಿ, ಈ ಕಡೆ ಬಾ. ಇಲ್ಲಿ ಬಾ, ಈ ಕಡೆ ಬಾ. ಮಾರ್ಕೆಟ್ ಒಳಗೆ ಲೇಡೀಸ್ ಡಾಕ್ಟ್ರ್ ಅದಾರ ನೋಡ್ರಿ, ಅಲ್ಲಿ ಕ್ಲಿನಿಕ್ಕಿಗೆ ಹೊಂಟೀನಿ. ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತಿ, ಹಾಗಾಗಿ ಹೋಗಿ ಬರ್ಬೇಕಂತೇಳಿ ಹೊಂಟೀನಿ ನೋಡ್ರಿ. ಇವ್ರೂ ಬರ್ತಾರೆ. ಬೆಳಗ್ಗೆ ಮಧ್ಯಾಹ್ನ ಹೋಗ್ಬೇಕಂತ ಮಾಡಿದ್ದೆ, ಇನ್ನು ದಕ್ಷ ಕರ್ಕೊಂಡು ಹೋಗೋಕೆ ಆಗಂಗಿಲ್ಲ ಅಂತಂದ್ಬಿಟ್ಟು ನಾನು ಅಷ್ಟೇ ಹೋಗಿ ಹೋಗೋಕ್ಕಾಗಲ್ಲ ಅಂತ ಹೋಗಿರಲಿಲ್ಲ. ಇವರು ಬಂದಾರ ಡ್ಯೂಟಿಲಿಂದ, ಇವಾಗ ಹೊಂಟೆ ನೋಡ್ರಿ. ಬರ್ರಿ ಮಾರ್ಕೆಟಿಗೆ ಹೋಗಿ ಬರ್ತೀನಿ.
ಕ್ಲಿನಿಕ್ಕಿಗೆ ಹೋಗಬೇಕು ಅಂತ ಹೇಳಿದ್ದೆ ನೋಡಿರಿ, ಹೋಗಿ ಬಂದ್ವಿ. ಸ್ವಲ್ಪ ಹೊತ್ತು ಯಾವ ಪೇಷಂಟ್ ಏನು ಇರಲಿಲ್ಲ. ಸ್ವಲ್ಪ ಟೈಮ್ ಹತ್ತು ನಿಮಿಷದಾಗೇ ನಂದೆಲ್ಲ ಚೆಕಪ್ ಅದೆಲ್ಲ ಮುಗೀತು. ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ತಿಂದು ಬರಬೇಕಾದ್ರೆ ಮತ್ತೆ ಮಾರ್ಕೆಟ್ ಮಾಡ್ಕೊಂಬಂದೆ ನೋಡಿರಿ. ನನ್ನ ಮಗಳಿಗೆ ಕಸ್ಟರ್ಡ್ ಆ್ಯಪಲಮ್ಮ ಕಸ್ಟರ್ಡ್ ಆ್ಯಪಲಮ್ಮ ಅಂತ ಹೇಳಕತ್ತಿದ್ಲು. ಮಧ್ಯಾಹ್ನ ನಿಂತರು ಇವತ್ತು ಕಸ್ಟರ್ಡ್ ಆ್ಯಪಲ್ ಅಂತ ಹೇಳಕತ್ತಿದ್ಲು. ಹಾಗಾಗಿ ಬರ್ಬೇಕಾದ್ರೆ ಸೀತಾಫಲನ ತೊಗೊಂಡು ಬಂದ್ವಿ. ಒಂದು ಕೆ ಜಿ ತೊಗೊಂಡು ಬಂದೆ ನೋಡಿರಿ. ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರು, ನೂರು ರೂಪಾಯಿ ಮಾಡಿ ಒಂದು ಕೆ ಜಿನ ತೊಗೊಂಡು ಬಂದೆ. ಒಂದೆರಡು ಬಿರುಸು ಒಂದೆರಡು ಮೂರು ಬಿರುಸನ್ನ ತೊಗೊಂಬಂದೀನಿ ರೀ, ಇನ್ನೂ ಹಣ್ಣು ಆಗ್ಲಾರ್ದಂಥದ್ದು. ಒಂದೆರಡು ಏನದಲ್ಲ ಹಣ್ಣಾಗಿರೋದಂಥದ್ದು ತೊಗೊಂಡು ಬಂದಿದ್ದೆ ನೋಡಿರಿ. ಇದು ಹಣ್ಣಾಗಿ ಆಲ್ರೆಡಿ ಒಡೆ ಒಡೆದಿತ್ತು. ಈ ರೀತಿ ಅಂದರೆ ಈಗ ತಿನ್ನಕ್ಕೆ ಬರ್ತದೆ ಅಂತೇಳಿ ತೊಗೊಂಡು ಬಂದಿದ್ದೆ. ಮತ್ತು ಹಂಗನ ಬರ್ಬೇಕಾದ್ರೆ ಒಂದು ಸ್ವಲ್ಪ ಕಾಯಿಪಲ್ಯನೂ ತೊಗೊಂಡು ಬಂದೆ ನೋಡಿರಿ. ಒಂದು ಪಾವು ಕೆ ಜಿ ಏನಂತಾರೆ ಇದಕ್ಕೆ, ಹಾಗಲಕಾಯಿ ಮತ್ತು ಒಂದು ಪಾವು ಕೆ ಜಿ ಹೀರೆಕಾಯಿ ಮತ್ತು ಆಲೂಗಡ್ಡೆ ಮೆಣಸಿನ್ಕಾಯಿನ ತೊಗೊಂಡು ಬಂದೆ. ಇಷ್ಟು ಸಾಕು. ಮತ್ತು ಮನ್ಯಾಗ ಇನ್ನೂ ಮೊನ್ನೆ ಸಬ್ಬಸ್ಗೆ ತೊಗೊಂಡಿದ್ದೀನಿ, ಹಂಗೆ ಅದ ರೀ. ಇಷ್ಟು ಬೇಕಾಗಿತ್ತು. ಒಂದು ಎರಡು ದಿನಸು ಕಾಯಿ ಐಟ ಕಾಯಿ ದಿನಸು ಮತ್ತು ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪನೇ ಇದ್ದು ತೊಗೊಂಡು ಬಂದೆ. ಮತ್ತು ಕ್ಲಿನಿಕ್ಕಿಗೆ ಹೋಗಿದ್ನಿ ಅಂತ ಹೇಳಿದೆ ನೋಡಿರಿ. ಇಲ್ಲಿ ನೋಡ್ರಿ, ಇಲ್ಲಿ ಟ್ಯಾಬ್ಲೆಟ್ ಅದೆಲ್ಲ ಕೊಟ್ಟಾರ. ಮತ್ತು ಒಂದು ಸ್ವಲ್ಪ ಇನ್ಫೆಕ್ಷನ್ ಆದಂಗೆ ಆಗಿತ್ತು ನೋಡಿರಿ. ಯೂರಿನ್ ಇನ್ಫೆಕ್ಷನ್ ಆಗಿ ಭಾಳ ತೊಂದರೆ ಆಗಕತ್ತಿತ್ತು. ಎರಡು ಮೂರು ದಿನದಿಂದ ಭಾಳ ತ್ರಾಸು ಅನ್ಸಾಕತ್ತಿತ್ತು. ಊರಿಗೆ ಅದು ಹೋಗಿದ್ವಲ್ಲ, ಹಾಗಾಗಿ ತೋರ್ಸ್ಕೋಕಾಗಿರಲಿಲ್ಲ. ಬಂದಮೇಲೆ ನಿನ್ನೆ ತೋರಿಸ್ಕೋಬೇಕಂತೆ, ನಿನ್ನೆನೂ ಮಳೆ ಅದು ಬಂತು, ಹೋಗೋಕ್ಕಾಗಲಿಲ್ಲ. ಇವತ್ತು ಮಧ್ಯಾಹ್ನ ಹೋಗ್ಬೇಕಂತಂದ್ರೆ ದಕ್ಷನೂ ಜಲ್ದಿನೇ ಬಂದ್ಲು ಸ್ಕೂಲಿಂದ, ಹಾಗಾಗಿ ಮಧ್ಯಾಹ್ನ ಹೋಗೋಕ್ಕಾಗಲಿಲ್ಲ. ಆಕಿನ ಕರ್ಕೊಂಡು ಹೋದ್ನಂದ್ರೆ ನನಗಲ್ಲಿ ಚೆಕಪ್ಪಿಗೆ ಹೋಗೋಕ್ಕೆ ಬಿಡಂಗಿಲ್ಲ ಒಳಗೆ, ಆಕಿನ ಹಿಡ್ಕೊಂಡೆ ನೀವು ಹೊರಗಡೆ ನಿಂದಿರ್ಬೇಕಾಗ್ತದೆ. ಅದಕ್ಕೇ ಸಾಯಂಕಾಲ ಹೋದ್ರಾಯ್ತು, ಇವರು ಹೊರಗೆ ಕರ್ಕೊಂಡು ನಿಂದಿರ್ತಾರೆ, ಆಮೇಲೆ ನಾವು ಹೋಗಿ ಒಳಗೆ ಹೋಗಿ ಚೆಕಪ್ ಮಾಡ್ಸ್ಕೊಂಬರಕ್ಕೆ ಬರ್ತದೆ ಅಂತೇಳಿ ಸಾಯಂಕಾಲನೇ ಹೋಗಿದ್ವಿ. ಹೋಗಿ ಇಷ್ಟೆಲ್ಲ ಕೆಲಸನ ಮುಗಿಸ್ಕೊಂಡು ಬಂದ್ವಿ. ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಭಾಳ ಡಿಸ್ಟರ್ಬೆನ್ಸ್ ಇರ್ತೈತೆ ನೋಡಿರಿ, ಸೊ ಅಡ್ಜಸ್ಟ್ ಮಾಡ್ಕೋರಿ. ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ನೋಡಿರಿ. ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.